ಏ ಗಂಗಪ್ಪ, ಈಗ 500 ಕೊಟ್ಟ ನಿನಗವ, ಇನ್ 23 ಕೊಡ್ತಾರ ನೋಡು.
ಎಲ್ಲ ಬಾಳ ಸೇರ್ಬೇಡ ಪೂರಂ ದೊಡ್ಡ ಐತೈತಿ ಮತ್ತ ಒಂಥರ.
ಹೇಳ್ರಿ ಸರ್.
ಯಾವ್ರಿ?
ಮೂಡಲಗಿ ತಾಲೂಕು ಪಟ್ಗುಂದಿ.
ರೈತ್ರಿ ವ್ಯಾಪಾರಸ್ರಿ? ರೈತ್ರಿ. ಅಲ್ಲಾಗ ಹೆಂಗ ಅದಾವ್ರಿ?
ಎಡಲ್ ಇದಾವ್ರಿ.
ಎಡಲ್ ಅದಾವ್ರಿ. ಏನ್ ಐತೆ ರೇಟ್ ಇದಕ್ಕ?
1.60 ರೀ.
1.60 ರೀ. ಫೈನಲ್ ಎಷ್ಟು ಬಂದ್ರೆ ಬಿಡುದ? 1.20 ಹಿಂಗ್ ಬಂದ್ರೆ ಕೊಡ್ತೀರಿ. ಫೋನ್ ನಂಬರ್ ಐತ್ರಿ? ಹೇಳ್ರಿ ಹೇಳ್ರಿ. ಹಾ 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 741.
63 600 84 741.
ನಿಮ್ದು ಹೆಸರು?
ಮಹಾವೀರ್ ಹೊಸಮನಿ.
ಎಲ್ಲದಕ್ಕೂ ಚಕಡಿ ಪಕಡಿ ಗಳೆ ಎಲ್ಲದಕ್ಕೂ ಕೊಡ್ರಿ.
ಓಡು ವಿಷಯ ಫುಲ್ ಖಾತ್ರಿ ರೀ.
ಹಾ, ಖಾತ್ರಿ ಆತ್ರಿ. ಸುಳಿ ಪಳಿ ಏನಿಲ್ಲ?
ಏನೂ ಇಲ್ರಿ, ಏನು ಪ್ರಾಬ್ಲಮ್ ಇಲ್ರಿ.
ಏನು ಇಲ್ಲ.
ಹೇಳ್ರಿ ಸರ್.
ಯಾವ್ರಿ?
ಮೂಡಲಗಿ ತಾಲೂಕು ಪಟ್ಗುಂದಿ.
ಇಟ್ಕೊಂಡ್ರಿ. ಅಲ್ಲಾಗ ಹೆಂಗ ಅದಾವ್ರಿ?
ಇನ್ನ ಹಲೋ.
ಇನ್ನ ಅಲ್ಲ ಚಲಿ. ಎಷ್ಟ್ ತಿಂಗಳ ಅದಾವ್ರಿ?
ಇವು ಒಂದೊಂದು ವರ್ಷದ್ದು ಅದಾವ್ರಿ.
ಒಂದೊಂದ್ ವರ್ಷದ ಅದಾವ್ರಿ. ಫೈನಲ್ ಎಷ್ಟ್ ಬಂದ್ರ ಬಿಡುದ?
ಇವನ್ ಫೈನಲ್ 85 ಅಂದ್ರೆ ಕೊಡೋದ್ರಿ.
85 ಬಂದ್ರ ಕೊಡುದ್ರಿ. ಯಾವ ಜಾತಿ ಬರ್ತಾವ್ರಿ ಇವು?
ಇವು ಒಂದ್ ಸ್ವಲ್ಪ ಕಿಲಾರಿ ಬರ್ತಾವ್ರಿ.
ಸ್ವಲ್ಪ ಕೆಲ ಬರ್ತಾವ್ರಿ. ಫೋನ್ ನಂಬರ್ ಐತ್ರಿ?
ಫೋನ್ ನಂಬರ್ ಐತ್ರಿ ಸರ್.
ಹೇಳ್ರಿ.
63 60 35 6055.
ಹಾ ರೀ. ಹಾ ರೀ. ಹಾ ರೀ. 60 ಡಬಲ್. ನಿಮ್ದು ಹೆಸರು?
ಮಹಾವೀರ್ ಹೊಸಮನಿ.
ಮಾವ್ರಿ. ಯಾವ್ರಿ? ರೈತರ ವ್ಯಾಪಾರಸ್ರಿ?
ರೈತರು.
ರೈತ್ರಿ. ಏನ್ ಐತ್ರಿ ರೇಟ್ ಇವಕ್ಕ? 1.5 ಲಕ್ಷ ಐತ್ರಿ. ಏನ್ ತೆರಿ ಬಂಡಿ ಐತ್ರಿ ಏನ ರೈತ್ರಿ?
ರೈತರು.
ರೈತ್ರಿ. ಅಲ್ಲಾಗ ಹೆಂಗ ಅದಾವ್ರಿ?
ನಾಲ್ಕಲ್ಲಿ.
ನಾಲ್ಕಲ್ಲಿ. ಎಷ್ಟ್ ಬಂದ್ರ ಬಿಡುದ?
ಮುಗಿತಾರೆ 1.35.
1.30ಕ್ ಮುಗ್ದಾವ್ರಿ ಆಲ್ರೆಡಿ. ಯಾರು ಮುಗ್ದಾವ್ರಿ?
ಇವ ಚಿಕ್ಕಾಪ್ದವ್ರಿಗೆ.
ಚಿಕ್ಕಪ್ಪದವ್ರಿ ಮುಗ್ದಾವ್ರಿ. ಫೋನ್ ನಂಬರ್ ರೀ
ತೋರಣ.
ಹೇಳ್ರಿ. ಹಾ ರೀ. ಹಾ ರೀ.
641 2614.
ಹಾ ರೀ. ನಿಮ್ದು ಹೆಸರು?
ರಾಜಪುರ.
ಹೆಂಗ್ ಸಸ್ತಾ ಹೋದ ತುಟ್ಟಿ ಹೋದ ಹೆಂಗ್ರಿ?
ಏನ್ ಒಂದ್
ಹಾ ಹಾ ಮೇಯ್ಸಿದಕ್ಕೆ ಏನ್ರಿ ಅನುಕೂಲ ಆತನ?
ಅನುಕೂಲ ಆಗೈತೆ.
ಅಷ್ಟಾಗತ್ತೆ. ಯಾವ್ರಿ?
ಲಿಂಗಾಪುರ.
ಸಿಂಗಾಪುರ. ಎಷ್ಟ್ ತಿಂಗಳ ಅದಾವ್ರಿ ಊರಿ? 1.5 ವರ್ಷ ಅದಾವ್ರಿ. ಚಕಡಿ ಪಕಡಿ ಹೊಡ್ರಿ? ಹೊಡಿರಿ. ಗಳೆ ಪಳೆ ರೀ ಇನ್ನ ಇಲ್ಲ? ಇನ್ನ ಸಣ್ಣ. ಏನ್ ಐತೇನ್ ರೇಟ್ ಇವಕ್ಕ?
65.
65. ಫೈನಲ್ ಬಂದ್ರೆ ಬಿಡುದು ಎಷ್ಟ್ರಿ?
50 ಬಂದ್ರೆ ಬಿಡ್ತಾನೆ.
ಹಾ?
50 ಬಂದ್ರೆ ಬಿಡ್ತಾನೆ.
50 ಬಂದ್ರೆ ಬಿಡ್ತೀರಿ. ಫೋನ್ ನಂಬರ್ ಐತ್ರಿ?
ಫೋನ್ ನಂಬರ್ ಐತೆ.
ಹೇಳ್ರಿ.
97 ರೀ.
ಹಾ ರೀ.
40 ರೀ.
ಹಾ ರೀ.
95.
ಹಾ ರೀ.
87 ರೀ.
ಹಾ ರೀ.
08.
08. ನಿಮ್ಮ ಹೆಸರು ರೀ?
ರಾಮಪ್ಪ ಗುಂಡಪ್ಪ ಹಾಲಣ್ಣವ್ರು.
ಸುಳಿ ಪಳಿ ಏನಿಲ್ಲ?
ಏನಿಲ್ಲ.
ಯಾವ್ರಿ?
ದಾಸಂಗಿ.
ರೈತರು ವ್ಯಾಪಾರಸ್ರಿ?
ವ್ಯಾಪಾರ.
ವ್ಯಾಪಾರಸ್ರಿ. ಯಾವ ಸಂತೆ ಹೋಗಿರ್ತೀರಿ?
ಹಾಂ ರೀ.
ರಾಯಬಾಗ.
ಹಾಂ ರೀ.
Yaragatti.
Yaragatti ಬರ್ರಿ. ಏನು ಹೇಳ್ತೀರ ನಾವು ಇವಕ್ಕೆ ರೇಟ್?
ಇವಕ್ಕೊಂದು 40.
ಸುಳಿ ಪಳಿ ಏನಿಲ್ಲ?
ಏನಿಲ್ಲ.
ಹ್ಞೂ ಹ್ಞೂ ಫೈನಲ್ ಎಷ್ಟು ಬಂದ್ರೆ ಬಿಡುದ್ರಿ?
ಇವು 1.20 ಆದ್ರಿ.
1.20 ಆದ್ರೆ ಬಿಡುದ್ರಿ.
ಹ್ಞೂ.
ಹ್ಞೂ ಫೋನ್ ನಂಬರ್ ಐತ್ರಿ?
96 11 71 09 56.
ಹಾಂ ರೀ. ಹ್ಞೂ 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 ಹಲ್ಲಾಗ ಹೆಂಗೆ ಅದಾವ ರೀ?
ಇವು ನಾಲ್ಕಲ್ಲಿ.
ನಾಲ್ಕಲ್ಲಿ ಅದಾವ ರೀ.
ಹ್ಞೂ.
ಎಲ್ಲದು ಕೂಡ್ಯಾರ?
ಹಾಂ.
ಎಲ್ಲದು. ಹ್ಞೂ ನಿಮ್ದು ಹೆಸರು ರೀ?
ಶಂಕರ್ ನಮ್ಮದು ಸ್ವಲ್ಪ.
ಹಾಂ.
ನಮಸ್ಕಾರ.
ಯಾವ್ರಿ?
ಇದು ವೆಂಕಟಾಪುರ.
ವೆಂಕಟಾಪುರದ ರೀ. ಒಂದ ತಂದ್ರಿ?
ಹಾ, ಒಂದೇ.
ರೈತ್ರಿ ವ್ಯಾಪಾರಸ್ರಿ?
ನಾವು ರೈತರು.
ರೈತ್ರಿ. ಏನ್ ಹೇಳ್ತೇನೆ ರೇಟ್ ಇವಕ್ಕ?
ಇದಕ್ಕೆ ಒಂದು ಹತ್ತು ರೀ.
1.10 ರೀ. ಹ್ಞೂ ಹ್ಞೂ ಹಲ್ಲಾಗ ಹೆಂಗೈತ್ರಿ?
ಇದು ಬಾಯ್ ಮಾಡಿ.
ಬಾಯ್ ಮಾಡೈತ್ರಿ.
ಬಾಯ್ ಮಾಡಿ.
ಹ್ಞೂ ಹ್ಞೂ ಫೈನಲ್ ಎಷ್ಟು ಬಂದ್ರೆ ಬಿಡುದ್ರಿ?
ಇದು 85 ಬಂದ್ರೆ ಕೊಡ್ತೀನಿ.
85 ಬಂದ್ರೆ ಕೊಡ್ತೀರಿ. ಹ್ಞೂ ಫೋನ್ ನಂಬರ್ ಐತ್ರಿ?
ಹಾ, ಫೋನ್ ನಂಬರ್ 93 53
ಹೇಳ್ರಿ, ಫೋನ್ ನಂಬರ್ ಹೇಳ್ರಲ್ಲ. ಹಾಂ ರೀ. ಹಾಂ ರೀ.
51 98 94.
ಹಾಂ ರೀ. ಹಾಂ ರೀ. 94. ನಿಮ್ದು ಹೆಸರು ರೀ?
ಸರ್ ಗಿರ್ಮಲ್ಲಯ್ಯ.
ಗಿರ್ಮಲ್ಲ.
ಹಿರೇಮಠ.
ಹ್ಞೂ ಹ್ಞೂ ಯಾವ ರೀ? ಬೆಳವಂಕಿ. ಊರು ಎಷ್ಟು ತಿಂಗಳು ಅದಾವ ರೀ ಇವು? 5 ತಿಂಗಳು ರೀ. ಹ್ಞೂ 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 ಸುಳಿ ಪಳಿ ಏನಿಲ್ಲ. ಹ್ಞೂ ಏನು ಹೇಳ್ತಾನೆ ರೇಟ್ ಇವಕ್ಕೆ? 60. ಚಕಡಿ ಪಕಡಿ ಏನ್ರಿ ಬಿಡ್ರಿ? ಏನು ಸಣ್ಣ. ಹ್ಞೂ ಫೈನಲ್ ಎಷ್ಟು ಬಂದ್ರೆ ಬಿಡುದ್ರಿ?
ಫೈನಲ್ 55 ಬಂದ್ರೆ.
ಹ್ಞೂ ಫೋನ್ ನಂಬರ್ ಐತ್ರಿ? ಹೇಳ್ರಿ. ಹಾಂ ರೀ.
80 76 9799.
ಹಾಂ ರೀ. ಹಾಂ ರೀ. ನಿಮ್ದು ಹೆಸರು ರೀ?
ಅಶೋಕ್ ಮುಂದುವರೆ.
ಯಾವ ರೀ?
ಹಾಂ, ಬೆಳಗ್ಗೆ.
ಹ್ಞೂ ಏನು ಹೇಳ್ತೇನೆ ರೇಟ್ ಇವಕ್ಕೆ?
75.
ಹ್ಞೂ ಅಲ್ಲಾಗ ಹೆಂಗದಾವ ರೀ? ಎರಡಲ್ಲಿ. ಸುಳಿ ಪಳಿ ಏನಿಲ್ಲ? ಚಕಡಿ ಪಕಡಿ ಗಳೆ ಪಳಿ ಎಲ್ಲ ಉಡ್ಯಾರ.
ಎಲ್ಲ ಹೊಡೆದ್ರು.
ಹ್ಞೂ ಏನ್ ಹೇಳ್ತೇನೆ ಫೈನಲ್ ಎಷ್ಟು ಬಂದ್ರೆ ಬಿಡುದ?
ಫೈನಲ್ 78 75 ಬಂದ್ರೆ.
78. ಹ್ಞೂ ಫೋನ್ ನಂಬರ್ ಹೇಳ್ರಿ.
99 80 76 9799.
ಹಾಂ ರೀ. ಹಾಂ ರೀ. ಹಾಂ ರೀ. ಹ್ಞೂ ಹ್ಞೂ ಸುಳಿ ಪಳಿ ಏನಿಲ್ಲ. ಹ್ಞೂ ಹ್ಞೂ ಯಾವ ರೀ?
ಯಾವಂತ
ಹ್ಞೂ ಅಲ್ಲಾಗ ಹೆಂಗೆ ಅದಾವ್ರಿ ಅಣ್ಣ?
ಅಲ್ಲಾಗ ಒಂದ ಹಚ್ಚಿತ್ತಿಲ್ಲ ಅವ್ರು, ಇದು ಒಂದ ಹಚ್ಚೈತಿ.
ಹ್ಞೂ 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 ಸುಳಿ ಪಳಿ ಏನಿಲ್ಲ.
ಏನಿಲ್ಲ.
ಹ್ಞೂ ಹ್ಞೂ ಏನ್ ಹೇಳ್ತೇನೆ ರೇಟ? 1.30. ಹ್ಞೂ ಫೈನಲ್ ಎಷ್ಟು ಬಂದ್ರೆ ಬಿಡುದು? ಒಂದ್ರ ಮ್ಯಾಗ ಆದ್ರೆ ಬಿಡುದ್ರಿ. ಎದಕ್ಕ ನೆಗ್ಲಾಪ ಗಡೆ ಗಳೆ ಚಕಡಿ ಪಕಡಿ ಆಲ್ ರೌಂಡ್ ರೀ.
ಎಲ್ಲ
ಹ್ಞೂ ಹ್ಞೂ
ಎಲ್ಲ ಕಬ್ಬಿಣ ಹಿಡ್ಕೊಂಡು ಹಿಡ್ಕೊಂಡು ಎಲ್ಲ.
ಆಯುಧ ಪೈದು ಏನಿಲ್ಲ.
ಏನಿಲ್ಲ.
ಹ್ಞೂ ಹ್ಞೂ ಫೈನಲ್ ಎಷ್ಟು ಬಂದ್ರೆ ಬಿಡುದ್ರಿ ಅಣ್ಣ?
1.5 ಬಂದ್ರೆ ಕೊಡ್ತಾರೆ.
1.5 ಬಂದ್ರೆ ಕೊಡ್ತಾರೆ. ಫೋನ್ ನಂಬರ್ ಹೇಳ್ರಿ.
95 35 41 47 28.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಅದು ಇದನ್ನ ಹೇಳತ್ತೀರ ಅಣ್ಣ, ಹಲ್ಲಾಗ ಹೆಂಗೈತಿ ಇದು? ನಾಲ್ಕಲ್ಲಿ. ಏನ್ ಐತಿ ರೇಟ್ ಇದಕ್ಕೆ?
75 82.
75 80 ಆದ್ರೆ ಬಿಡ್ತೀರಿ?
ಇಲ್ಲ, 82.
82 ಆದ್ರೆ ಬಿಡ್ತೀರಿ. ಇವು ಉಡಾಕ್ ಕೊಡಾಕ್ ಹೆಂಗೈತ್ರಿ?
ಏನು ಎಡ್ಡು ಹೋಗಿಲ್ಲ.
ಎರಡು ಕಡೆ.
ಹಾಂ, ಎರಡು ಕಡೆ.
ಫೋನ್ ನಂಬರ್ ಐತ್ರಿ?
ಹಾಂ, ಆಯ್ತು.
ಹೇಳ್ರಿ.
95.
ಹಾ ರೀ.
35.
ಹಾ ರೀ.
41.
ಹಾ ರೀ.
47.
ಹಾ ರೀ.
28.
2 8. ನಿಮ್ದು ಹೆಸರು?
ಲಕ್ಕಪ್ಪ.
ಯಾವ ಸಂತೆ ಹೋಗಿರ್ತೀರಿ?
ಇದು ಸಾಂಗೋಲ ರೀ.
ಹಾ ರೀ.
ಮತ್ತೆ ಸಂಕೇಶ್ವರ ರೀ.
ಹಾ ರೀ.
ರಾಯಬಾಗ.
ಕಿಲಾರಿ ಯಾವ್ದು ಸಿಗ್ಬೇಕಂದ್ರೆ ಯಾವ ಸಂತೆ ಹೋಗಿ ಜಾಸ್ತಿ?
ಎಲ್ಲ ಸಂತೆ ಸಿಗ್ತಾವೆ.
ಜಾಸ್ತಿ ಇರ್ತಾವ.
ಕಟ್ಟು ನಾವು ಇಂಥವು ತುಂಬಿರ್ತಾರೆ.
ಇವು ಹಲ್ಲಾಗ ಹೆಂಗೈತಂದ್ರಿ?
ನಾಲ್ಕಲ್ಲ ರೀ.
ನಾಲ್ಕಲ್ಲಿ. ಯಾವ ಜಾತಿ ಬರ್ತ್ರಿ ಇದು?
ಇದ್ರಿ ಜವಾರಿ ಬರ್ತದೆ.
ಜವಾರಿ. ಯಾವ್ರಿ? ಪುನಃ ರೈತ್ರಿ ವ್ಯಾಪಾರಸ್ರಿ? ಎರಡು ಮಾಡ್ತೀರಿ. ಹೋಲಿ ಅಲ್ಲ ಹೋರಿ ಅಲ್ಲ ಹೆಂಗೈತಿ? ಎಡಲ್ಲಿ. ಯಾವ ಜಾತಿ ಬರ್ತಿದ?
ಕಿಲಾರಿ ಬರ್ತಾವೆ.
ಕಿಲೋ ಬರ್ತ್ರಿ. ಎಷ್ಟ್ ತಿಂಗಳ ಇರ್ಬೋದ್ರಿ ಇದ?
ಇದು 2.5 ವರ್ಷದ ರೀ.
2.5 ವರ್ಷದ ಇರ್ಬೇಕು. ಎಲ್ಲದಕ್ಕೂ ಚಕಡಿ ಪಕಡಿ ಎಲ್ಲ ಓಡಿರಿ?
ಎಲ್ಲ ಓಡಾಡ್ರಿ, ಎಲ್ಲ ಓಡಾಡ್ರಿ.
ಏನ್ ಹೇಳ್ತೀರಿ ರೇಟ್ ಅಣ್ಣ?
ಇದಕ್ಕೆ 85 ಹೇಳ್ತೀರಿ.
85. ಫೈನಲ್ ಬಂದ್ ಬಿಡುದ್ರಿ?
ಇದಕ್ಕೆ 72 ಬಾರ್ ಕೊಡ್ರಿ.
75 ಬಂದು. ಫೋನ್ ನಂಬರ್ ರೀ?
ಫೋನ್ ನಂಬರ್ ಹೇಳ್ರಿ.
ಹ್ಮ್.
80 88 94 95 70.
ಹ್ಮ್. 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 ನಿಮ್ದು ಹೆಸರು ರೀ?
ಹರೀಶ್.
ಹರೀಶ್. ಯಾವ ರೀ?
ಎಲ್ಲಾರ್ಗು.
ಮೈಕ್ ಒಂದ್ ಸ್ವಲ್ಪ ಸಣ್ಣಕ್ಕೆ ಕಲರ್ ಕೊಟ್ರಿ. ಯಾವ ಸಂತೆ ಹೋಗ್ತೀರಣ್ಣ? ಹಾ ರೀ. ಈ ಹಲ್ಲಾಗ ಹೆಂಗದಾವ ನೀವು?
ಎರಡಲ್ಲಿ.
ಎರಡಲ್ಲಿ. ಏನ್ ಹೇಳ್ತೇನೆ ರೇಟ್ ಇವಕ್ಕ?
ಇವಕ್ಕೆ ಐದು ಕಡಿಮೆ ಆಡ್ರಿ.
ಐದು ಕಮ್ಮಿ?
ಎರಡು.
ಐದು ಕಮ್ಮಿ ಅಂದ್ರ 1,95,000.
1,95,000.
95,000.
ಹಾಂ.
ಸುಳಿ ಪಳಿ ಏನಿಲ್ಲ?
ಸುಳಿ ಪಳಿ ಏನಿಲ್ಲ.
ಎಷ್ಟ್ ತಿಂಗಳು ಇರ್ಬೋದು ಅಂದಾಜು? ಒಂದ್ 2.5 ವರ್ಷ ಹಿಂಗ?
ಹಾಂ, 2 ವರ್ಷ.
ವ್ಯಾಪಾರಸ್ರಿ?
ಹಾಂ, ವ್ಯಾಪಾರ.
ಈ ಜೊತೆ ಹೆಂಗ ಹೇಳ್ತೀರಿ?
ಇವರು 1.80 ರೀ.
1.70, 1.80 ರೀ.
ಹಾಂ.
ಹಲ್ಲಾಗ ಹೆಂಗ ಅದಾವ? ಅದ ಅಲ್ಲ ಹಚ್ಚಿಲ್ರಿ. ಫೈನಲ್ ಎಷ್ಟ್ ಬಂದ್ರ ಬಿಡುದ್ರಿ?
ಫೈನಲ್ 1.35.
1.35 ಬಂದ್ರ ಬಿಡುದ್ರಿ. ಫೋನ್ ನಂಬರ್ ಐತ್ರಿ ಹೇಳ್ರಿ.
78 92 97 3529.
ಹಾ ರೀ. ಹಾ ರೀ. ಹಾ ರೀ. 352. ನಿಮ್ದು ಹೆಸರು?
ಶಿವರಾಯ್ ಅಗಲಾಪುರ.
ಎಷ್ಟು ವರ್ಷ ಮಾಡತ್ರಿ?
ಒಂದು ನಾವು ಆತು ಆಗಲಿ 5 ವರ್ಷ ಆತ್ರಿ, ನಮ್ಮ ಅಪ್ಪ ಆತು 35 ವರ್ಷ.
ನಿಮ್ದು ಯಾವ್ರಿ?
ಕಲಾರ್ ಕೊಪ್ಪ.
ಕಲರ್. ಯಾವ್ರಿ? ಎಲ್ಕೆ. ಯಾವ ಜಾತಿ ಬರ್ತಾನೆ ಇದೆ? ಕಿಲಾರಿ ಬರ್ತ್ರಿ. ಏನ್ ಹೇಳ್ತೇನೆ ರೇಟ್ ಇದಕ್ಕ? ಫೈನಲ್ ಬಿಡುದ್ರ 50 ಬಂದ್ರ ಬಿಡ್ತೀರಿ. ವ್ಯಾಪಾರಸ್ ರೈತ್ರಿ?
ರೈತರಿ.
ರೈತ್ರಿ. ಒಂದೇ ತಂದ್ರಿ?
ಒಂದೇ ಅದು ಮನ್ಯಾಗ ಒಂದ್ ಐತ್ರಿ.
ಹ್ಮ್ ಹ್ಮ್ ಹ್ಮ್
ಅದು ಮನ್ಯಾಗ ಹುಟ್ಟಿದ್ರೆ ಇದು ಸಂಬಂಧ.
ಹ್ಮ್ ಹ್ಮ್ ಎಲ್ಲದು ಕೊಡ್ರಿ.
ಎಲ್ಲ.
ಎಲ್ಲ ಕೆಲಸ. ಫೋನ್ ನಂಬರ್ ಇದ್ರೆ ಹೇಳ್ರಿ.
77 60 944 315.
ಹಾ ರೀ. ಹಾ ರೀ. ಹಾ ರೀ. 315. ನಿಮ್ದು ಹೆಸರು?
ಶಂಕರಪ್ಪ.
ಶಂಕರ.
ಯಾವ್ರಿ?
ಕಲರ್.
ವ್ಯಾಪಾರಸ್ಥರ ಐತ್ರಿ? ವ್ಯಾಪಾರಸ್ಥರ ಐತ್ರಿ?
ರೈತ್ರಿ.
ಐತ್ರಿ. ಇವು ಎಷ್ಟ್ ತಿಂಗಳ ಅದಾವ ಇವು?
ಒಂದು 9 ತಿಂಗಳು ಬರ್ಬೇಕು.
9 ತಿಂಗಳ. 1.5 ವರ್ಷ. ಹ್ಮ್ ಚಕಡಿ ಪಕಡಿ ಎಲ್ಲ ಹೊಡ್ರಿ? ಹಾ, ಹೊಡೀರಿ. ಏನಾಯ್ತು ರೇಟ್ ಇವಕ್ಕ?
95.
ಫೈನಲ್ ಎಷ್ಟು ಬಂದ್ರೆ ಬಿಡುದ?
80 ಅಂದ್ರೆ.
80 ಬಂದ್ರು. ಫೋನ್ ನಂಬರ್ ಐತ್ರಿ? ಹೇಳ್ರಿ. ಹಾ ರೀ. ಹಾ ರೀ. ಹಾ ರೀ. ಹಾ ರೀ.
8197642109.
ಜೋರಣ. ನಿಮ್ದು ಹೆಸರು?
Tukaram Bhimappa Dasappa.
ಎಷ್ಟಕ್ಕೆ ಮುಗಿದ್ರ ನಾವು? 55? ಯಾವ್ರಿ? ಏನ್ ಹೇಳ್ತೀರಿ ರೇಟ್ ಅನ್ನೋದಕ್ಕೆ? ಹಲ್ಲಾಗ ಹೆಂಗ ಅದಾವ್ರಿ? ಒಂದ್ ಎರಡಲ್ಲಿ ಒಂದ್ ನಾಲ್ಕಲ್ಲಿ ಐತಿ. ಎಲ್ಲದಕ್ಕೂ ಕೊಡ್ರಿ, ಎಲ್ಲದಕ್ಕೂ. ಗಯ ಪಯ ಎಲ್ಲ ನಡೀತಾವ್ರಿ. ವ್ಯಾಪಾರಸ್ಥನ್ ರೈತ್ರಿ? ವ್ಯಾಪಾರಸ್ಥನ್ ರೈತ್ರಿ? ಹಾಯಿ ಪೈ ಏನ್ ಮಾಡಂಗಿಲ್ರಿ. ಏನ್ ಕೇಳ್ಯಾರ ಅನ್ನೋದು? ಎಷ್ಟಕ್ಕೆ ಕೇಳ್ಯಾರ? ಎಷ್ಟಕ್ ಮಾರಿದ್ರಿ?
1.10ಕ್ಕೆ.
1.10ಕ್ ಮಾರ್ಯಾರ. ಬೇಷ ಆತಲ್ರಿ ಹಂಗಾರ. ಇವತ್ತಿನ ರೇಟ್ ಬೇಷ ಹೋಗುದು ಅನ್ಸ, ಏನ್ ಸಸ್ತಾ ಹೋಗುದು ಅನ್ಸತ್ತ?
ನಾವು ಏನ್ ಅವು ದುಡ್ದುದ್ ನೋಡ್ರ ನಮ್ಗೆ ನಮಗೆಲ್ಲ ಭಾಳ ಬೇಕಾಕದ್ರಿ. ಅವು ಬಸವಣ್ಣ ಎಲ್ಲಿ ತುಂಬ ಬರ್ತದೆ.
ಹಾ.
ಭಾಳ ಇದು ಬೇಷ ರೀ.
ಬೇಷ ಎತ್ತುಗಳನ್ನ ಬೇಷ ಅದಾವ್ರಿ. ಮನೆ ಜೋಪಾನ ಮಾಡ್ರಿ.
ನಮ್ಮ ಮನ್ಯಾಗ.
ಎತ್ತುಗಳು ಚಲೋ ಚಲೋ ಅದಾವ್ರಿ. ಯಾವ್ರಿ? ನಮಗ್ರಿ. ಹೋರಿ ನಿಮ್ಮೂರಿ? ರೇಟ್ ಏನ್ ಹೇಳ್ತೀರಿ ಹೋರಿ? ಒಂದೇ ಐತ್ರಿ. ಎಷ್ಟ್ ತಿಂಗಳ ಅದಾವ್ರಿ? 18 ತಿಂಗಳು ಬರೇ. ಯಾವ ಜಾತಿ ಬರ್ತಾರ? ಜವಾರಿ ಮಿಕ್ಸ್ ಬರ್ತಾವ್ರಿ. ಎಲ್ಲದಕ್ಕೂ ಕೊಡ್ರಿ, ಎಲ್ಲದಕ್ಕೂ ಎಡಿ ಪಡಿ ಎಲ್ಲ ಎಲ್ಲದಕ್ಕೂ ಆಗೈತ್ರಿ.
ಹೂಡಿದೆ.
ಏನ್ ಹೇಳ್ತೀರಿ ರೇಟ್ ಫೈನಲ್ ಬಿಡುದು ಎಷ್ಟ್ರಿ?
ಬಿಡುದು 1.30.
1.30 ರೀ. ಫೋನ್ ನಂಬರ್ ಐತ್ರಿ?
ಐತಿಲ್ಲ.
ಹೇಳ್ರಿ, ಫೋನ್ ನಂಬರ್ ಹೇಳ್ರಿ. ಹಾ ರೀ. ಹಾ ರೀ.
3915 99 10.
ಹಾ ರೀ. ಹಾ ರೀ. ನಿಮ್ದು ಹೆಸರು?
ಅಪ್ಪಯ್ಯ.
ಅಪ್ಪ ರೀ. ಎಲ್ಲದಕ್ಕೂ ಚಕಡಿ ಪಕಡಿ ಎಲ್ಲದಕ್ಕೂ ಎಲ್ಲ ಹೊಡಿರಿ.
ಹಾಂ ರೀ, ಎಲ್ಲ ಹೂಡಿದೆ.
ನಮಸ್ಕಾರ ರೀ.
ಯಾವ್ರಿ?
ನಮ್ದು ಚಿಕ್ಕೋಡಿ ತಾಲೂಕು ಖಜ್ಗಾನಟ್ಟಿ.
ಹೋರಿ ಎಷ್ಟ್ ತಿಂಗಳ ಅದಾವ್ರಿ ಇವು?
ಇವೇನು ಒಂದು ವರ್ಷದ.
ಒಂದ್ ವರ್ಷ ಹಿಂಗ. ಚಕಡಿ ಪಕಡಿ ಎಲ್ಲ ಹೊಡೀರಿ?
ಚಕಡಿ ಏನು ಇನ್ನ ಹೂಡಿಲ್ರಿ, ಇನ್ನ ಹಾಲ್ಗಾರ ಅದಾವ.
ಇನ್ನ ಅಲ್ಗ ಸಣ್ಣ.
ಏನ್ ಹೇಳ್ತೀರಿ ರೇಟ್ ಅಣ್ಣ ಇದಕ್ಕ?
ಇವಕ್ಕ 65.
ವ್ಯಾಪಾರಸ್ತ್ರ ರೈತ್ರಿ?
ಏ ವ್ಯಾಪಾರ ಸರ್.
ವ್ಯಾಪಾರಸ್ತ್ರ. ಯಾವ ಸಂತೆ ಹೋಗಿರ್ತೀರಿ?
ನಾವು ಶಂಕೇಶ್ವರಿ, Yaragatti, ಕಿತ್ತೂರ ಹಿಂಗೆಲ್ಲ ಸಂತೆ ಮಾಡ್ತೀವಿ.
ಹಾ ರೀ. ಇವತ್ತು ಎಷ್ಟ್ ಜೊತೆ ಅಂದ್ರಿ?
ಇವತ್ತು ಯಾರ ಜೊತೆ ಅದಾವ?
ಯಾರ ಜೊತೆ? ಇವು ನಿಮ್ಮವ್ರಿ?
ಅವು ನಮ್ಮ.
ಅವು ಏನ್ ಹೇಳ್ತೀರಿ ರೇಟ್ ರೀ?
ಅವಕ್ಕೆ 1.35.
ಹಲ್ಲಾಗ ಹೆಂಗ ಅದಾವ್ರಿ ಅವು?
ಅವು ನಾಲ್ಕಲ್ ನಾಲ್ಕಲ್.
ನಾಲ್ಕಲ್ ನಾಲ್ಕಲ್. ಏನ್ ಹೇಳ್ತೀರಿ ಇವತ್ತು ರೇಟ್ ರೀ?
ಅವಕ್ಕೆ 1.35.
1.35 ಹೇಳ್ತೀರಿ. ಇವ್ರಿ?
ಇವು 65 ಐತೆ.
ಎರಡು ಕೊಡ್ರಿ. ಫೈನಲ್ ಎಷ್ಟು ಬಂದ್ರ ಬಿಡುದ್ರಿ?
ಫೈನಲ್ 50ರ ಮೇಲೆ ಬಿಟ್ಟು ಬಂದ್ರೆ.
ಬಿಡ್ತಾರೆ. ಸುಳಿ ಪಳಿ ಏನಿಲ್ರಿ?
ಏ ಏನಿಲ್ಲ.
ನಿಮ್ ಫೋನ್ ನಂಬರ್ ಐತ್ರಿ?
ಏತಿಲ್ಲ.
ಫೋನ್ ನಂಬರ್ ಹೇಳ್ರಿ.
7899 50648.
ಹಾ ರೀ. ಹಾ ರೀ. ನಿಮ್ದು ಹೆಸರು ರೀ?
ಹನುಮಂತ ಅಮ್ಮ.
ವ್ಯಾಪಾರಸ್ಥರ ಅಲ್ರಿ?
ಏ ವ್ಯಾಪಾರ.
ಎಲ್ಲ ಖಾತ್ರಿ ಅತ್ತ ಎಲ್ಲ ಸಿಗ್ತಾವ್ರಿ.
ಹಾಂ ಹಾಂ.
ನಮಸ್ಕಾರ. ಯಾವ್ರಿ?
ಕಡಿಮೆ ಶಾಪ್.
ಕಡಿಮೆ ಶಾಪ್. ಏನ್ ಹೇಳ್ತೀರಿ ರೇಟ್ ಅಣ್ಣ ಇವಕ್ಕ?
65.
65 ಐತ್ರಿ. ಎಷ್ಟು ಬಂದ್ರ ಬಿಡು ಫೈನಲ್ ರೀ?
ಹಣಲ್ಲ 55 6.
55 ಆದ್ರೂ ಕೊಡ್ತಾರೆ. ಎಲ್ಲದೂ ಕೊಡ್ರಿ?
ಹಾಂ, ಭಾಳ
ಎಲ್ಲದಕ್ಕೂ. ಎಷ್ಟು ತಿಂಗಳ ಅದಾವ್ರಿ ಇವು?
ಇವು ಒಂದು 1.5 ವರ್ಷದ ಅದಾವ.
ದಿದ್ದಿರ ವರ್ಷ ಅದಾವ್ರಿ. ರೈತರೇನ್ರಿ ವ್ಯಾಪಾರಸ್ತ್ರಿ?
ರೈಟ್.
ರೈತ್ರಿ. ಫೋನ್ ನಂಬರ್ ಐತ್ರಿ?
ಫೋನ್ ನಂಬರ್ ಐತೆ.
ಹೇಳ್ರಿ.
93 80 54 07 22.
ಹಾ ರೀ. ಹಾ ರೀ. 0722. ಯಾವ್ರಿ?
ಒಯ್ಲಿ ಹೋಗಲ್ಲ.
ಬೈಲೊಂಗಲ್ರಿ. ವ್ಯಾಪಾರಸ್ತ್ರ ರೈತ್ರಿ?
ರೈತರು.
ರೈತ್ರಿ. ಸುಳಿ ಪಳಿ ಏನಿಲ್ರಿ? ಸುಳಿ ಪಳಿ ಏನಿಲ್ಲ.
ಎಲ್ಲ ಸ್ವೀಟ್ ಬೈ ಬರೋಬ್ಬರ.
ಏನ್ ಹೇಳ್ತೀರಿ ರೇಟ್ ಅನ್ನೋದಕ್ಕ?
ಜೋಡಿ ಆದ್ರೆ 90,000 ಹೇಳ್ತಾರೆ.
ಹಾ ರೀ.
ಒಂದೊಂದು ಆರು ಇದಕ್ಕೆ 45 ರೀ, ಅದಕ್ಕೆ 50 ರೀ.
45 ಆಯ್ತು. ಮೈಕ್ ಬಾಯಿಗೆ ಹಚ್ಕೋರಿ.
ಹಲೋ.
ಅಲ್ಲಾಗ ಹೆಂಗದಾವ್ರಿ?
ಅಲ್ಲ, ಇನ್ನ ಹಾಲು ಹಚ್ಚಿಲ್ರಿ.
ಇನ್ನ ಅಲ್ಲ ಹಚ್ಚಿಲ್ಲ. ಎಷ್ಟ್ ತಿಂಗಳ ಅದಾವ್ರಿ?
ಇನ್ನ ಇಲ್ಲ. ಇವಾಗ 2 ವರ್ಷದ ಐತ್ರಿ, 1.5 ವರ್ಷದ ಐತ್ರಿ.
ಇದು 2 ವರ್ಷ ಅದ್ರಿ, ಇದು 2 ವರ್ಷ ಅದ್ರಿ.
1.5 ವರ್ಷ.
ಫೈನಲ್ ಎಷ್ಟು ಬಂದ್ರ ಬಿಡುದ್ರಿ?
ಫೈನಲ್ ರೀ, ಅದೊಂದು 45 ರೀ, ಇದೊಂದು 40 ಬಂದ್ರೆ ಕೊಡ್ತಾವ್ರಿ.
40 ಬಂದ್ರು. ಫೋನ್ ನಂಬರ್ ಐತ್ರಿ? ಹಾ ರೀ. ಹಾ ರೀ. ಹಾ ರೀ.
8951516933.
ನಿಮ್ದು ಹೆಸರು?
Siddharoad.
Siddharudha. Mic ಹಚ್ರಿ. ನಮಸ್ಕಾರ ರೀ. ಯಾವ್ರಿ? ಮಾಲಿಂಪುರ್. ಏನ್ ಹೇಳ್ತೀರಿ ನನ್ ರೇಟ್ ಇದಕ್ಕ? 2.60 ರೀ. 2.60 ಅಂತ ಸ್ಪೆಷಲ್ ಏನೈತ್ರಿ ಇದ್ರಾಗ? ಮುಂದೆ ಹಾಕವ್ರಿ. ಏನ್ ತೆರಿ ಬಂಡಿ ಎತ್ತ ಆಗೋ ಹಾಕವ್ರಿ. ಏನೈತಿ ಫೈನಲ್ ಎಷ್ಟ್ ಬಂದ್ರ ಬಿಡುದ್ರಿ ಈಗ?
ಫೈನಲ್ 2.20 ಬಂದ್ರೆ ಕೊಡು.
ಫೈನಲ್ 2.20 ಬಂದ್ರ ಮನೇನ್ ಮೇಯ್ಸಿದ್ರೇನ್ರಿ?
ಹಾಂ ಹಾಂ ಹಾಂ.
ಮನ್ಯಾಗ ಮೇಯ್ಸಿದ್ರಿ. ಸುಳಿ ಪಳಿ ಏನಿಲ್ಲ.
ಏನಿಲ್ಲ, ಎಲ್ಲ ಬರೋದಿಲ್ಲ.
ನಿಮ್ ಫೋನ್ ನಂಬರ್ ಹೇಳ್ರಿ. ಹಾ ರೀ. ಹಾ ರೀ.
7338525341.
341. ನಿಮ್ದು ಹೆಸರು?
ರಮೇಶ್ ದಲಾಲ್.
ರಮೇಶ್. ವ್ಯಾಪಾರ ಸಂತೆ ಐತ್ರಿ?
ವ್ಯಾಪಾರ.
ವ್ಯಾಪಾರ ಯಾವ ಸಂತೆ ಇರ್ತೀರಿ?
ನಾವು Yaragatti ಮಾಲಿ ಇದು ಮೂಡಲಗಿ ಮಾಡ್ತೀವಿ.
ಇದಷ್ಟ ಇದ ಆತಿ ಎತ್ತಿರ್ತಾವನ್ರಿ? ಎಷ್ಟ್ ಜೊತೆ ಅಂದ್ರಿ ಇವತ್ರಿ?
ಇವತ್ತೊಂದು ಸುಡ್ದಾವ್ರಿ.
ಒಂದು ಜೋಡ.
ಯಾವ್ರಿ? ತಕೊಂಡೆ. ಇದು ಓರಿ ಎಷ್ಟ್ ತಿಂಗಳ ಐತ್ರಿ? 1.5 ವರ್ಷದ ಐತಿ. ಒಂಟೆ ತಂದ್ರಿ?
ಹಾ, ಒಂಟಿ.
ರೈತ್ರಿ?
ರೈತರ.
ಏನ್ ಹೇಳ್ತೀರಿ ರೇಟ್ ಅನ್ನೋದಕ್ಕ?
ಇದಕ್ಕೆ 68 ಹೇಳ್ತಾವ.
ಸುಳಿ ಪಳಿ ಏನಿಲ್ಲ?
ಏನಿಲ್ಲ.
ನಿಮ್ ಫೋನ್ ನಂಬರ್ ಐತ್ರಿ ಹೇಳ್ರಿ.
71 04 23 600 4.
ಹಾ ರೀ. ಹಾ ರೀ. ಹಾ ರೀ. ಹಾ ರೀ. ಚಕಡಿ ಪಕಡಿ ಎಲ್ಲ ಹೊಡಿ?
ಎಲ್ಲ ಹುಡುಗ.
ಎಲ್ಲದಕ್ಕೂ.
ಎರಡು ಕಡೆ ಹೋಗ್ತದೆ.
ನಿಮ್ದು ಹೆಸರು?
ಸುದೀಪ.
ಸರಿ. ಯಾವ್ರಿ? ಹೋರಿ ಎಷ್ಟ್ ತಿಂಗಳ ಐತ್ರಿ ಇದ? ಎಷ್ಟ್ ತಿಂಗಳ ಐತ್ರಿ ಹೋರಿದ? ಹೋರಿ ಎಷ್ಟ್ ತಿಂಗಳ ಐತ್ರಿ?
ಇದ ನಮ್ ತಾತು ನೀನು ಅಂತಂದ್ರಿ.
ಆ?
ಸಾಂಗುಲ ಅಂತಂದ್ರಿ.
ಸಾಂಗುಲ ಅಂತಂದ್ರಿ. ಏನ್ ಹೇಳ್ತೀರಿ ರೇಟ್ ಅನ್ನೋದಕ್ಕ?
72.
72 ಐತ್ರಿ. ಅಲ್ಲಾಗ ಹೆಂಗೈತ್ರಿ?
ಅಲ್ಲಾದ್ರಿ ನಾಲ್ಕಲ್ಲಿ.
ನಾಲ್ಕಲ್ಲಿ ಐತಿ. ಫೋನ್ ನಂಬರ್ ಐತ್ರಿ?
95.
ಹಾ ರೀ.
35.
ಹಾ ರೀ.
41.
ಹಾ ರೀ.
47.
ಹಾ ರೀ.
28.
ಎಷ್ಟ್ ಜೊತೆ ತಂದ್ರಿ ಇವತ್ತ?
ಇವತ್ತು ಒಂದ್ 12 ದನ.
12 ಜೊತೆ ತಂದ್ರಿ. ಯಾವ ಸಂತೆ ಹೋಗಿರ್ತೀರಿ?
ಸಾಂಗೋಲ್ ರೀ, ರಾಯಬಾಗ್ ರೀ.
ಹಾ ರೀ.
ವೆಂಕಟೇಶ್ವರ.
ಹಾ ರೀ.
Yaragatti.
ಇದ?
ಇದು ನಮ್ದು ರೀ.
ಇದು ಏನ್ ಹೇಳ್ತೀರಿ?
ಅದಕ್ಕೆ 85 ರೀ.
ಇದು ಎಲ್ಲಿಂದ ತಂದ್ರಿ?
ಇದನ್ನ ರೀ ಸಂಕೇಶ್ವರ.
ಸಂಕೇಶ್ವರ ತಂದ್ರಿ. ಎಷ್ಟ್ ಹೇಳ್ತೀರಿ ರೇಟ್ ಅಂದ್ರೆ?
ಇದಕ್ಕೆ 85 ಸರ್.
85,000. ಫೈನಲ್ ಬಿಡುದ್ರಿ?
ಫೈನಲ್ ಇದು 70 ಬಂದ.
70 ಬಂದು ಬಿಡ್ತೀರಿ. ಇದಕ್ಕೆ ಯೂಸ್ ಮಾಡಿ ಜಾಸ್ತಿ ತೆರೆ ಬಂಡಿಗೆನ ಏನ ಗಳ್ಯಾಕ್ ಬೆಳ್ಯಾಕ್ ಮಾಡೋದು?
ಇಲ್ಲ, ರೈತಕ್ಕೆ.
ರೈತಕ್ಕೆ. ನಿಮ್ ಫೋನ್ ನಂಬರ್ ಹೇಳ್ರಿ.
95.
ಹಾ ರೀ.
35.
ಹಾ ರೀ.
41.
ಹಾ ರೀ.
47.
ಹಾ ರೀ.
28.
ನಿಮ್ದು ಹೆಸರು ರೀ?
ಲಕ್ಕಪ್ಪ.
ಯಾವ್ರಿ? ಇವ್ರಿ ಎಲ್ಲ ಹೆಂಗ್ ಅದಾವ್ರಿ? ಆರಲ್ಲಿ. ಏನ್ ಹೇಳ್ತೀರ ರೇಟ್ ಅನ್ನೋದಕ್ಕ? 1.15. ಫೈನಲ್ ಎಷ್ಟು ಬಂದ್ರೆ ಬಿಡುದ? ಹಾ, 95. ಎಷ್ಟು ಕೇಳತ್ತಾರ ಈಗ? ಹಾ, ಎರಡು ಕಮ್ಮಿ 90 ರೀ. ಫೋನ್ ನಂಬರ್ ಐತ್ರಿ? ನೆನಪಿಲ್ಲ. ನಿಮ್ದು ಹೆಸರು? ಯಾವ್ರಿ? ಮೈಕ್ ಬ್ಯಾಗ್ ಕೊನ್ನೂರಿ. ವ್ಯಾಪಾರಸ್ಥರ ಐತ್ರಿ? ಐತ್ರಿ. ಎಷ್ಟ್ ತಿಂಗಳ ಅದಾರ ಹೋರಿ ಇವು? 2 ವರ್ಷ ಅದಾವ್ರಿ. ಅಲ್ಲಾಗ ಇನ್ನ ಅಲ್ಲೇ ಚಲೋ. ಏನ್ ಹೇಳ್ತಾನ ರೇಟ್?
1.20.
1.22. ಫೈನಲ್ ಬಿಡುದ್ರಿ? ಒಂದಾದ್ರ ಬಿಡ್ತೀರಿ. ಫೋನ್ ನಂಬರ್ ಐತ್ರಿ? ಹೇಳ್ರಿ. ಹಾ ರೀ. ಹಾ ರೀ. ನಿಮ್ದು ಹೆಸರು ರೀ? ಅಲ್ಲ, ಯಾವ್ರಿ? ಹೊಲ್ಪೇಟ್ರಿ. ಹೋರಿ ಎಷ್ಟ್ ತಿಂಗಳ ಅದಾವ್ರಿ ಇವು? ಗೊತ್ತಿಲ್ಲ. ಯಾವ ಜಾತಿ ಬರ್ತೀರಿ ಇದ?
ಯಾಕೆಲ್ಲ ಕಂಟ್ರೋಲ್ ನೋಡಿ.
ಹಾ ಹಾ ಏನ್ ಹೇಳ್ತೀರಿ ರೇಟ್ ಅಣ್ಣ ಇದಕ್ಕೆ?
ರೇಟ್ ರೀ 1.10.
ಒಂದು ಹತ್ತು ರೀ. ಮನ್ಯಾನನ್ರಿ?
ಎಲ್ರಿ ನಾವು ತೊಗೊಂಡು ಹೋಗ್ತೀವಿ.
ರೈತ್ರಿ, ವ್ಯಾಪಾರಸ್ತ್ರಿ?
ವ್ಯಾಪಾರ ಅಲ್ರಿ, ರೈತರು.
ರೈತ್ರಿ. ಸುಳಿ ಪಳಿ ಏನಿಲ್ಲ?
ಏನಿಲ್ಲ.
ಎಲ್ಲದಕ್ಕೂ ಕೊಡ್ರಿ, ಚಕಡಿ ಪಕಡಿ ಎಲ್ಲ.
ಎಲ್ಲ ಬಂಡ್ರಿ, 2 ಕುಂಟಿ, 10 ಕುಂಟಿ ಎಲ್ಲ ಹೊಡ್ರಿ.
ಎಲ್ಲದಕ್ಕೂ ಕೊಡ್ರಿ. ಏನ್ ಹೇಳ್ತೀರಿ ಫೈನಲ್ ರೇಟ?
ನಾವು 90 85 ಬಂದ್ರೆ ಕೊಡ್ತೀವಿ.
90 85 ಬಂದ್ರೆ ಬಿಡ್ತೀರಿ. ಫೋನ್ ನಂಬರ್ ಐತ್ರಿ?
Phone number.
Phone number ಇಲ್ರಿ? ಹೇಳ್ರಿ.
7619 35 47 98.
ಹಾಂ ರೀ. ಹಾಂ ರೀ. ಹಾಂ ರೀ. 98. ನಿಮ್ದು ಹೆಸರು ರೀ?
Siddappa.
ಯಾವ್ರಿ? ವ್ಯಾಪಾರಸ್ಥರ ಐತ್ರಿ? ಐತ್ರಿ. ಹಲ್ಲಾಗ ಹೆಂಗದ ಅಜ್ಜ? ಮಾಡಿಲ್ರಿ. ಏನ್ ಹೇಳ್ತೀರಿ ರೇಟ್ ಅಣ್ಣ?
1.50 ಹೇಳ್ತಾ ನೋಡ್ರಿ.
ಒಂದ್ ಫೈನಲ್ ಬಂದ್ರೆ ಬಿಡುದ್ರಿ?
1.30 ಬಾರ್ ಕೊಡ್ಬೇಕ್ರಿ.
ಆಯಪ್ಪ ಏನ್ ಮಾಡಂಗಿಲ್ಲ.
ಏನಿಲ್ಲ.
ಫೋನ್ ನಂಬರ್ ಐತ್ರಿ?
ಆಯ್ತು ರೀ.
ಹೇಳ್ರಿ.
96
ಹಾಂ ರೀ.
32 56 91 56.
ಹಾಂ ರೀ. ಹಾಂ ರೀ. ಹಾಂ ರೀ.
ಇನ್ನೊಂದ್ ನಂಬರ್ ಹೇಳ, ಇನ್ನೊಂದ್ ನಂಬರ್ ಹೇಳ.
ನಿಮ್ದು ಹೆಸರು? ಇನ್ನೊಂದು ನಂಬರ್ ಹೇಳ್ರಿ.
ಅದ್ ಹತ್ಲಿಕ್ಕಂದ್ರ ಮತ್ತೆ ಬರಬರೈತೆ.
ಇದು ಅದು ಬರ್ಬೇಕು.
ನಿಮ್ದು ಹೆಸರು?
ರಾಮಪ್ಪ ಬಳಗನಾರ.
ರಾಮಪ್ಪ ಬೆಳಗಾನ. ನಮಸ್ಕಾರ.
ನಮಸ್ಕಾರ.
ಯಾವ್ರಿ?
ಹುಬ್ಳಿ ರೀ.
ಇಲ್ಲಿ ಹೋರಿ ಎಷ್ಟ್ ತಿಂಗಳ ಐತ್ರಿ ಇದ?
ಅವ್ರಿಗೆ 2 ವರ್ಷ. 2 ವರ್ಷ.
2 ವರ್ಷದ ಐತ್ರಿ. ಎಲ್ಲದು ಕೊಡ್ರಿ, ಚಕಡಿ ಪಕಡಿ ಎಲ್ಲದು ಕೊಡ್ರಿ.
ಎಲ್ಲ ಎಲ್ಲ ನಮ್ಮ ಮನೆ.
ಮನೆ ಅಂದನ್ರಿ? ವ್ಯಾಪಾರಸ್ಥಂದ ಐತ್ರಿ?
ರೈತ್ರಿ.
ರೈತ್ರಿ. ಏನ್ ಹೇಳ್ತಾನ ರೇಟ್ ಇದಕ್ಕ?
80.
80 ರೀ. ಫೈನಲ್ ಬಂದ್ ಬಿಡುದ್ರಿ? ಸುಳಿ ಪಳಿ ಏನಿಲ್ಲ. ಫೋನ್ ನಂಬರ್ ಐತ್ರಿ? ಹೇಳ್ರಿ.
94 11 484 961.
ಹಾ ರೀ. ಹಾ ರೀ. ಹಾ ರೀ. 961. ನಿಮ್ದು ಹೆಸರು ರೀ?
ವಿಠಲ್ ಮಾಳಿಗೆ.
ವಿಠಲ್ ಮಾಳಿಗೆ. ಖಾತ್ರಿ ಐತ್ರಿ?
ಹಾಕಾದ್ರಿ.
ಬರೋಬ್ಬರಿ 2 ವರ್ಷದ ಐತೇನ್ರಿ?
2 ವರ್ಷ.
ಯಾವ ಜಾತಿ ಬರ್ತ್ರಿ ಇದು?
ಜವಾರಿ.
ಜವಾರ್ ಮಿಕ್ಸ್ ಬರ್ರಿ.
ನಮಸ್ಕಾರ.
ಯಾವ ರೀ?
ವೆಂಕಟೇಶ್ವರ.
ಸಂಕೇಶ್ವರಿ. ವ್ಯಾಪಾರಸ್ರ ಐತ್ರಿ? ವ್ಯಾಪಾರಸ್ರಿ. ಯಾವ ಸಂತೆ ಹೋಗಿರ್ತೀರಿ? ಹಾ, ಸಂಕೇಶ್ವರಿ.
ಹಾಂ, ಶಂಕೇಶ್ವರ.
ಹಾ, ತಗೊಂಡ್ರೇನ್ರಿ ಅಲ್ಲಿ?
ಹಾಂ, ಇಲ್ಲಿ ತೊಗೊಂಡ್ರು.
ಈಗ ತಗೊಂಡ್ರಿ? ಎಷ್ಟು ತಗೊಂಡ್ರಿ?
ಅವ 1.60.
1.60 ತಗೊಂಡ್ರಿ. ಇವು ಹಂಗಾರ ತಗೊಂಡ್ರಿ, ರೈತರ ಕಡೆ ತಗೊಂಡ್ರಿ, 1.60 ತಗೊಂಡ್ರಿ.
ಹಾಂ, ರೈಟ್.
ಸುಳಿ ಪಳಿ ಏನಿಲ್ಲ.
ಏನಿಲ್ಲ.
ಇವತ್ತಿನ ರೇಟ್ ಹೆಂಗ ಅನ್ಸತ್ರಿ?
ರೇಟ್ ಬರೋದಿಲ್ಲ.
ತಗೊಳೋರ್ ಬೇಸಿ ಏನ್ ಕೊಡೋರ್ ಬೇಸ್ರಿ?
ಇವಾಗ ಸುಮಾರು ಬೀಸಿ.
ತಗೊಳೋರ್ ಬೇಸಿ, ಕೊಡೋರ್ ಬೇಸ ಸರಿ. ಯಾವ ಸಂತೆ ಹೋಗಿರ್ತೀರಿ?
ನಾಳೆ ಶಂಕೇಶ್ವರ ವಾರ ಶುಕ್ರವಾರ.
ಸಂಕೇಶ್ವರ ಶುಕ್ರವಾರ. ಮತ್ Yaragatti, ಮತ್ತೆ ಎಲ್ಲಿ ಬೇರೆ ಕಡೆ ಹೋಗಿರ್ತಾರೆ?
ಮತ್ತೆ ಮೂಡಲ್ಲಿ.
ಸಾಂಗೋಲ, ಸಾಂಗೋಲ್ ಕೊಂಗೋಲ ಹೋಗ್ರಿ.
ಇಲ್ಲ, ಮೂಡಲ್ಲಿ.
ನಿಮ್ ಕಡೆ ಎಲ್ಲಾ ತರ ಎತ್ ಸಿಗ್ತಾವ್ರಿ?
ಹಾಂ, ಸೂಪರ್.
ಫೋನ್ ನಂಬರ್ ಐತ್ರಿ? ಹೇಳ್ರಿ.
899 80 43 05 84.
ಹಾ ರೀ. ಹಾ ರೀ. ಹಾ ರೀ. ಹಾ ರೀ. ನಿಮ್ದು ಹೆಸರು?
Satyappa Patil.
Satyappa Patil. ಬರೀ ಎತ್ ಸಿಗ್ತಾವ್ರಿ ನಿಮ್ ಕಡೆ? ಎಷ್ಟಕ್ ಮುಗ್ದೈತಂದ್ರಿ ಇದು?
1.60.
1.60 ರೀ. ಅಲ್ಲಾಗ ಹೆಂಗದವ್ರಿ ಇವು? ನಾಲ್ಕಲ್ರಿ.
ಯಾವ್ರಿ? ಹಾ, ಕಿವಿ ನಾಗನೂರಿ. ಇದು ಒಂಟೆ ರೀ. ವ್ಯಾಪಾರಸ್ಥ ರೈತ್ರಿ. ಎಲ್ಲೆಲ್ಲಿ ಹೋಗಿರ್ತೀರಿ?
ಸಂಕೇಶ್ವರ ಇಲ್ಲಿ.
ಮೊಡಲಿಗೆ ಹೋಗಿರ್ತೀರಿ. ಏನ್ ಹೇಳ್ತಾನ ಇವ್ ರೇಟ?
75.
75 ಐತ್ರಿ. ಫೈನಲ್ ಎಷ್ಟು ಬಂದ್ರೆ ಬಿಡುದ?
60ರ ಮೇಲೆ ಬರೋದು.
ಅಲ್ಲಾಗ ಹೆಂಗೈತಣ್ಣ ಇದು? ಹಾ, ಕಡೆಯಲ್. ಫೋನ್ ನಂಬರ್ ಐತ್ರಿ, ಹೇಳ್ರಿ.
81 47 12 30.
ಹಾ ರೀ, ಹಾ ರೀ, ಹಾ ರೀ, ಹಾ ರೀ. ಆಯ್ತು. ನಿಮ್ದು ಹೆಸರು?
ಸುಂದರ್ ನಾಲ್ಕು.
ಸೋಮನಾಥ್.
ನಮಸ್ಕಾರ ರೀ.
ಯಾವ್ರಿ?
ಚಿಕ್ಕನಂದ್ರಿ.
ಚಿಕ್ಕನಂದ್ರಿ. ಹಲ್ಲಾಗ ಹೆಂಗದ ಅಜ್ಜ?
ಅಲ್ಲಾಗ ಎರಡೆಲ್ಲ ನಾಲ್ಕು.
ಎರಡಲ್ಲಿ ನಾಲ್ಕಲ್ಲಿ. ಏನ್ ಹೇಳ್ತಾನೆ ರೇಟ್?
1.85.
1.85 ರೀ. ಎಲ್ಲದು ಕೊಡ್ರಿ.
ಎಲ್ಲ ಒಂದು.
ಎಲ್ಲ ಖಾತ್ರಿ ಆತ್ರಿ. ಸುಳಿ ಪಳಿ ಏನಿಲ್ಲ.
ಏನು?
ಫೈನಲ್ ಎಷ್ಟು ಬಂದ್ರೆ ಬಿಡುದ?
ಫೈನಲ್ ತೀರ್ ಬಂದು ಕೊಡ್ತೀವಿ ನಾವು.
ದೇಡ್ ಬಂದ್ರೆ ಕೊಡ್ತೀರಿ. ಯಾವ ಜಾತಿ ಬರ್ತಿದ?
ಇದು ಕಿಲಾರಿ.
ಕಿಲಾರಿ ಬರ್ತಾರೆ.
ಕರ್ಸುಂಡಿ ಜಾತಿ.
ಕಲ್ಸುನ್ ಜಾತಿ. ಫೋನ್ ನಂಬರ್ ಐತ್ರಿ, ಹೇಳ್ರಿ.
ಆಯ್ತಲ್ಲ. 900 89 23 261.
ಹಾ ರೀ, ಹಾ ರೀ, ಹಾ ರೀ. ನಿಮ್ದು ಹೆಸರು ರೀ?
Goda Patil.
ರೈತರ ವ್ಯಾಪಾರಸ್ತ್ರಿ?
ರೈತರು.
ರೈತ. ಯಾವ್ರಿ? ವ್ಯಾಪಾರಸ್ಥ ರೈತ್ರಿ? ವ್ಯಾಪಾರಸ್ಥ. ಯಾವ ಸಂತೆ ಹೋಗಿರ್ತೀರಿ?
ಮತ್ತೆ
ಹ್ಮ್ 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 ಹೆಚ್ಚು ಐತೇನ್ರಿ ಇವತ್ತ?
ಕೂಡ್ಲಿಗಿ.
ನಾಲ್ಕು ಜೋಡವ ಇವತ್ತೇನ್ ಎಲ್ಲಾ ಸಾಲ ಹಿಡ್ದು ನಿಮ್ಮವ್ರಿ. ಇವಕ್ಕೆ ಏನ್ ಐತಿ ರೇಟ್ ಅಣ್ಣ?
75.
ಹಲ್ಲಾಗ ಹೆಂಗದಾವು? ಇನ್ನ ಅಲ್ಲ. ಎಷ್ಟು ತಿಂಗಳದಾವ ಅಂದಾಜು?
1.5 ವರ್ಷದ.
ಫೋನ್ ನಂಬರ್ ಐತ್ರಿ, ಹೇಳ್ರಿ. ಹಾ ಹಾ ಹಾ. ಇವು ಏನೈತಿ ರೇಟ್ ಅಣ್ಣ?
ಹೋಗಪ್ಪ ಅಲ್ಲಿ.
ಹಾ,
ಇವಕ್ಕ
65. ಫೈನಲ್ ಬಂದು ಬಿಡುದ?
ಫೈನಲಿ ಇವನ 55,000 ಬಿಡು.
55 ಬಿಡು. ಹಲ್ಲಾಗ ಹಲ್ಲ ಚಿಲ್ಲಿನ.
ಅಲ್ಲ, ಇಲ್ಲ, ಒಂದು ವರ್ಷದ ಅವನು.
ಎಷ್ಟು ತಿಂಗಳದಾವ ಇವು? ಇವು?
ಇವಕ್ಕ 95 ಹೇಳೋಣ, 80 ಮ್ಯಾಗ ಬಂದ್ರೆ ಕೊಡುವ.
95 ಹೇಳುದು, 80 ಮ್ಯಾಗ ಕೊಡೋದು. ಅದ?
ಅದಕ್ಕೆ 35 ಹೇಳೋಣ, ಅದಕ್ಕೆ 25,000 ಕೊಡುವ.
25 ಕೊಡೋದು. ಫೋನ್ ನಂಬರ್ ಹೇಳ್ರಿ ಫೈನಲ್.
ಹೇಳ, ಹೇಳಿಂದ ಹೇಳ. 988 680 200 8.
ಹಾ. ನಿಮ್ದು ಹೆಸರು?
ನಮ್ಮ ಹೆಸರು ಮುತ್ಯಪ್ಪ ಬಲ್ತೇರಿ.
ವ್ಯಾಪಾರಸ್ತ್ರಿ. ಇವತ್ತಿನ ಸಂತೆ ಹೆಂಗ್ ದನ ಕುಡಿಯಾನಿಲ್ಲ?
ಕುಡಿಯತ್ರಿ.
ಕುಡಿಯೈತಿ.